ಎಷ್ಟು ಗಂಟೆಯಲ್ಲಿ? 12:30ಲೇನೋ ಮೆಹಂದಿ ಹಾಕಿಸ್ಕೊಂಡಿದ್ದು. Hi hi hello, welcome back to my YouTube channel. ನಾನು ನಿಮ್ಮ ಪವಿತ್ರ ಹರೀಶ್ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಆಫ್ಟರ್ ಲಾಂಗ್ ಲಾಂಗ್ ಟೈಮ್ ಆಗೋಯ್ತು ನಾನು ವಿಡಿಯೋ ಮಾಡಿ, ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ವಿಡಿಯೋಸ್ ಮಾಡ್ತಾಯಿದ್ದೀನಿ. ಇವತ್ತು ಆ್ಯಕ್ಚುಲಿ Varamahalakshmi ಹಬ್ಬ. ಎಲ್ಲರಿಗೂ Varamahalakshmi ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಹಬ್ಬ ಹೇಗೆ ಮಾಡಿದ್ರಿ, ಚೆನ್ನಾಗಿ ಮಾಡಿದ್ರಾ? ಇವತ್ತು ನಮ್ಮ ಮನೇಲಿ ನಾನೇನು ಲಕ್ಷ್ಮೀನ ಕೂರ್ಸಲ್ಲ, ಯಾಕಂದರೆ ನಮ್ಮ ಅತ್ತೆ ಮನೆಯಲ್ಲೇ ಕೂರಿಸ್ತಾರೆ ಊರಲ್ಲಿ. ಹಂಗಾಗಿ ನಾವು ಊರಿಗೆ ಹೋಗೋಕ್ಕಾಗಲ್ಲ, ಯಾಕಂದರೆ ಓನ್ ಬಿಸ್ನೆಸ್ ಇದೆ ನಮ್ಮದು. ಹಂಗಾಗಿ ಆ ಬಿಸ್ನೆಸ್ಸು ವರಮಹಾಲಕ್ಷ್ಮೀಲಿ ಸ್ವಲ್ಪ ಬ್ಯುಸಿ ಇರ್ತೀವಿ. ಹಂಗಾಗಿ ನಾವೆಲ್ಲೂ ವರಮಹಾಲಕ್ಷ್ಮಿಗೆ ಅಮ್ಮನ ಮನೆಗಾಗಲಿ ಅತ್ತೆ ಮನೆಗಾಗಲಿ ಹೋಗಲ್ಲ. ಅವ್ರು ಮಾಡ್ತಾರೆ, ನಾನಿಲ್ಲಿ ಸುಮ್ಮನೆ ವಾರ ಥರ ಪೂಜೆ ಮಾಡ್ತೀನಿ ಅಷ್ಟೇ. ನಮ್ಮದು ಕೆಲಸ ತುಂಬ ಇರುತ್ತೆ ಹಬ್ಬದ ಟೈಮಲ್ಲಿ, ಹಂಗಾಗಿ ಹೋಗಲ್ಲ ಅಷ್ಟೇ. ಇವತ್ತಿನ ಡೇ ಹೇಗೋಗುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ, ಅಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರಾತ್ರಿ ಎಷ್ಟು ಗಂಟೆಯಲ್ಲಿ? 12:30ಲೇನೋ ಮೆಹಂದಿ ಹಾಕಿಸ್ಕೊಂಡಿದ್ದು. ಎರಡು ಕೈಗೆ ಹಾಕಿಸ್ಕೊಂಡೆ. ಚೆನ್ನಾಗಿ ಹಾಕಿದ್ದಾರಾ? ಯಾರು ಹಾಕಿದ್ದು ಅಂತ ಆಮೇಲೆ ತೋರಿಸ್ತೀನಿ. ಈ ಥರ ಅರಬಿಕ್ ಸ್ಟೈಲ್. ಜಾಸ್ತಿ ಏನು ಹಾಕಿಸ್ಕೊಳಕ್ಕೆ ಹೋಗಲಿಲ್ಲ, ಸುಮ್ಮನೆ ಹಾಕಿಸ್ಕೊಂಡಿದ್ದು. ಇವಾಗ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Let's go. Random video ಅನ್ಕೊಬೋದು. ಇವತ್ತಿನ Varamahalakshmi ಹಬ್ಬದ ವೀಡಿಯೋ ಹೇಗೋಗುತ್ತೆ ಅನ್ನೋದು ಗೊತ್ತಿಲ್ಲ, ನೋಡೋಣ. ರ್ಯಾಂಡಮ್ ವೀಡಿಯೋ ಸ್ಟಾರ್ಟ್ ಮಾಡೋಣ. Let's get start. ನಾನು ಆವಾಗಲೇ ಹೇಳ್ದಂಗೆ ನಾನೇನು ಲಕ್ಷ್ಮೀನೆಲ್ಲ ಕೂರಿಸೋದು ಅದೆಲ್ಲ ಮಾಡಲ್ಲ. ನಾನು ಮಾಮೂಲಿ ಹೆಂಗೆ ವಾರದಲ್ಲಿ ಹೆಂಗೆ ಮಾಡ್ತೀನೋ ಹಂಗೆ ಕಸ ಗುಡಿಸಿ, ಮನೆ ಒರೆಸಿ, ಪಾತ್ರೆ ತೊಳೆದು, ಇದೆಲ್ಲ ಕ್ಲೀನ್ ಮಾಡ್ಕೊಂಡು, ಮನೆ ಕ್ಲೀನ್ ಮಾಡಿಕೊಂಡು ನಾನು ಫ್ರೆಶ್ ಅಪ್ ಆಗಿ ಬಂದು ಪೂಜೆಗೆ ಸ್ಟಾರ್ಟ್ ಮಾಡಿಕೊಂಡೆ. ನಾನೇನು ಜಾಸ್ತಿ ಪೂಜೆ ಸಾಮಾನು ಏನೂ ಇಟ್ಟಿಲ್ಲ, ಒಂದು ಸ್ವಲ್ಪ ಒಂದು ಐದಾರು ಫೋಟೋಸ್ ಇಟ್ಟಿರ್ಬೋದು ಅಷ್ಟೇ. ಅಂದರೆ ನಾವಿರೋದು ಬಾಡಿಗೆ ಮನೇಲಿ, ಹಂಗಾಗಿ ನಾನು ಫೋಟೋಸು ಕಳಸ ಏನೂ ಇಟ್ಟಿಲ್ಲ. ಮೊದಲನೇ ಮನೇಲಿ ದೇವ್ರ ಮನೆ ಸಪ್ರೇಟ್ ಇತ್ತು, ಹಂಗಾಗಿ ಕಳಸ ಇಟ್ಟಿದ್ದೆ. ಈ ಎರಡನೇ ಮನೆಯಲ್ಲಿ ಇದು ಬಾಡಿಗೆ ಮನೆ ಅಲ್ವಾ, ಹಾಗಾಗಿ ಅದೊಂಥರ ಗೂಡು ಥರ ಇತ್ತು. ಅಲ್ಲೆಲ್ಲ ಕಳಸ ಇಟ್ಟರೆ ಡೋರ್ ಹಾಕೋದು ಇದೆಲ್ಲ ಕಷ್ಟ ಆಗುತ್ತೆ ಅಂದ್ಬಿಟ್ಟು ನಾನು ಕಳಸ ಏನೂ ಇಟ್ಟಿಲ್ಲ, ಬರೀ ಫೋಟೋಸ್ ಇಟ್ಟಿದ್ದೀನಿ. ಇದೆಲ್ಲ ಪೂಜೆ ಆಗೋಷ್ಟರಲ್ಲೇ ಮುಕ್ಕಾಲು ಗಂಟೆ ಆಗೋಯ್ತು. ಇನ್ನೇನಾರು ಕಳಸ ಇಟ್ಟಿದ್ರೆ ಇನ್ನೆಷ್ಟೊತ್ತಾಗುತ್ತೋ ಅಂದ್ಬಿಟ್ಟು ನಾನು ಮನಸ್ಸಲ್ಲಿ ಅಂದ್ಕೊಂಡು ಪೂಜೆ ಎಲ್ಲ ನೀಟಾಗಿ ಮಾಡಿದೆ. ಅದ್ರ ಕ್ಲಿಪ್ಪಿಂಗ್ ಎಲ್ಲ ಹಂಗೆ ತೆಗ್ದಿದ್ದೀನಿ. ಅದಾದಮೇಲೆ ಪೂಜೆ ಎಲ್ಲ ಮುಗೀತು.
ಏನಾರು ಅಡುಗೆ ಮಾಡೋಣ ಅಂದ್ಬಿಟ್ಟು ಹಾಲು ಪಾಯಸ ಮಾಡ್ತಿದ್ದೆ, ಸ್ವೀಟ್ ಏನಾರ ಮಾಡೋಣ ಅಂದ್ಬಿಟ್ಟು. ನಮ್ಮ ಮನೇಲಿ ಖರ್ಚಾಗೋದು ಅದೊಂದೇ. ನನ್ನ ಗಂಡಂಗೂ ಇಷ್ಟ, ನನ್ನ ಮಗಂಗೂ ಇಷ್ಟ ಹಾಲು ಪಾಯಸ, ಹಂಗಾಗಿ ಹಾಲು ಪಾಯಸ ಮಾಡಿದೆ. ಇಷ್ಟೆಲ್ಲ ಮಾಡೋಷ್ಟರಲ್ಲಿ 6:30 ಆಗೋಗಿತ್ತು. ಅಷ್ಟೊತ್ತು ಖಾಲಿ ಕುಂಕುಮ ಕರೆಯಕ್ಕೆ ಬರ್ತಾಯಿದ್ರು. ಬೇಗ ಬೇಗ ರೆಡಿ ಆಗಿಬಿಡೋಣ ಅಂದ್ಬಿಟ್ಟು ರೆಡಿ ಆದೆ. ರೆಡಿಯಾಗಿದ್ದು ಅದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಒಬ್ಬಳೇ, ಹಂಗಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದಾದಮೇಲೆ ಈ ಕುಂಕುಮ ಎಲ್ಲ ತೊಗೊಂಡು ಎಲ್ಲ ಪ್ರೋಸೆಸ್ ಎಲ್ಲ ಮುಗಿಯೋಷ್ಟರಲ್ಲಿ ರಾತ್ರಿ 9:30 ಆಗೋಗಿತ್ತು. ನಮ್ಮ ಆಂಟಿ ಮನೇಲಿ ಲಕ್ಷ್ಮಿ ಕೂರಿಸಿದ್ರಲ್ಲ, ಅದಕ್ಕೆ ದೃಷ್ಟಿ ತೆಗಿತಾಯಿದ್ರು. ನಾನು ಹೋಗಿ ದೃಷ್ಟಿ ಎಲ್ಲ ತೆಗೆದು ಅದಾದಮೇಲೆ ನಮ್ಮ ಆಂಟಿ ಇನ್ನೊಬ್ಬರು ಮನೆ ಆಂಟಿ ಮನೇಲಿ ಊಟಕ್ಕೆ ಕರೆದಿದ್ರು. ಊಟಕ್ಕೆ ಹೋಗಿ ಮನೆಗೆ ಬರೋಷ್ಟರಲ್ಲಿ ರಾತ್ರಿ 12, 12:30 ಆಗೋಗಿತ್ತು. ಇವತ್ತಿನ ವ್ಲಾಗ್ ಇಷ್ಟೇ, Varamahalakshmi ಹಬ್ಬದ ವ್ಲಾಗು ಇಷ್ಟೇ. ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you so much.